ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ರಶ್ಮಿ. ಎಲ್ಲರೂ ಹೇಗಿದ್ದೀರಾ? ಇದು ಶನಿವಾರದ ವ್ಲಾಗ್. ಶನಿವಾರ ನಾವು ಮೈಸೂರಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಮೈಸೂರಿಗೆ ನನ್ನ ಹಸ್ಬೆಂಡ್ ಮಾವಾಗ ತುಂಬ ಹುಷಾರಿರಲಿಲ್ಲ, ಐಸುವಲ್ಲಿದ್ದರು, ನೋಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಹಾಗೇನೇ ನಾವು ಬೆಳಗ್ಗೆನೇ ಹೊರಟಿರೋದ್ರಿಂದ ಟಿಫನ್ ಏನೂ ಮಾಡಿರಲಿಲ್ಲ. ಅಲ್ಲೇ Bidadi ಹತ್ರ ತಟ್ಟೆ idli ಚೆನ್ನಾಗಿರುತ್ತೆ ಅಂತ ಹೇಳಿ ನಿಲ್ಲಿಸಿ ತಟ್ಟೆ ಇಡ್ಲಿನ ತಿನ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ನಾವು ಮೈಸೂರಿಗೆ ಹೋಗಬೇಕಾದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ವೆದರೆಲ್ಲ ಚೇಂಜ್ ಇದೆ, ಮೊದಲೇ ಹೆಲ್ತ್ ಚೆನ್ನಾಗಿರಲ್ಲ ಅಂತ ಹೇಳಿ ಬೇಡ ಅಂತ ಹೇಳಿ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಬಂದಿದ್ದೆ. ದೊಡ್ಡಮ್ಮ ಇದ್ದರು. ಹಾಗೆಯೇ ಸಾನ್ವಿಗೆ ಸ್ವಲ್ಪ ಟ್ಯೂಷನ್ ಎಲ್ಲ ಇತ್ತು, ಟೆಸ್ಟ್ ಎಲ್ಲ ನಡೀತಾ ಇದೆಯಲ್ವಾ, ಅದರಿಂದ ಅವಳನ್ನು ಸಹ ಅಲ್ಲೇ ಬಿಟ್ಟು ಬಂದೆ. ನಾವು ಹಾಸ್ಪಿಟಲ್ಗೆ ಹೋಗಿ ಮೈಸೂರಿಗೆ ನೋಡಿಕೊಂಡು ನೆಕ್ಸ್ಟ್ ನಾವು ನಮ್ಮ ಮನೆಗೆ ಬಂದ್ವಿ, ಕೆ ಆರ್ ನಗರ. ಅಲ್ಲಿಗೆ ಬಂದ್ವಿ. ಅಲ್ಲಿ ಆಲ್ರೆಡಿ ಟೈಮ್ ಆಗೋಗಿತ್ತು. ಟೈಮ್ ಆಗಿರೋದ್ರಿಂದ ಬೇಗನೆ ಊಟ ಎಲ್ಲ ಮುಗಿಸಿ ಹೋಗಬೇಕಿತ್ತಲ್ಲ. ಇದು ಬಂದು ನಮ್ಮನೆ ಗ್ರೌಂಡ್ ಫ್ಲೋರಲ್ಲಿ ಬಾಡಿಗೆ ಕೊಟ್ಟಿದ್ದೀವಿ. ಫಸ್ಟ್ ಫ್ಲೋರಲ್ಲಿ ಅತ್ತೆ ಮಾವ ವಾರ್ಗಿತಿ ಎಲ್ಲರೂ ಇದ್ದಾರೆ. ನೋಡಿ, ವಾರ್ಗಿತಿ ಪಾಟೆಲ್ಲ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ. ಅಕ್ಕ ಅಕ್ಕಂಗೆ ಈ ಥರ ಎಲ್ಲ ಮಾಡೋದಂದರೆ ತುಂಬಾ ಇಷ್ಟ. ಮನಿ ಪ್ಲ್ಯಾಂಟ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಅತ್ತೆ ಮನೆಗೆ ಅಮ್ಮನ ಮನೆ ವ್ಯತ್ಯಾಸ ಗೊತ್ತಿಲ್ಲ, ಎರಡು ಒಂದೇ ಥರ ಇದೆ. ನನಗೆ ನಿಜವಾಗ್ಲೂ ನಾನು ಮದುವೆ ಆಗಿ ಬಂದು ಇಲ್ಲಿವರೆಗೂ ನನಗೆ ಆ ಥರ ಫೀಲೇ ಆಗಿಲ್ಲ. ನಾನು ತುಂಬ ಚೆನ್ನಾಗಿ ಎಲ್ಲರೂ ಬಂದ ತಕ್ಷಣ ಅತ್ತೆ ಮನೆ ಅತ್ತೆ ಅಮ್ಮ ಅಮ್ಮನ ಥರ ಇರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆ ಥರ ಫೀಲ್ ನನಗೇನಾಗಿಲ್ಲ. ತುಂಬ ಖುಷಿಯಾಗೇ ಇದ್ದೀವಿ ನಾವಂತೂ. ಇಲ್ಲಿ ಬಂದಾಗೆಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು ಅಕ್ಕ ನಾನು ನನ್ನ ಲಾಸ್ಟ್ನೇ ವಾರ್ಗಿತಿ ಎಲ್ಲರೂ ಆರಾಮಾಗಿರ್ತೀವಿ. ಹಬ್ಬಗಳೆಲ್ಲ ಒಟ್ಟಿಗೆ ಸೇರಿ ಹಬ್ಬ ಎಲ್ಲ ಸೆಲೆಬ್ರೇಷನ್ ಮಾಡೋದು ಎಲ್ಲ ಮಾಡ್ತೀವಿ. ನನಗಂತೂ ನಿಜವಾಗ್ಲೂ ಖುಷಿ ಆಗುತ್ತೆ. ಇದು ಬಂದು ದೇವ್ರ ಮನೆ. ದೇವ್ರ ಮನೆ ಹಾಲಲ್ಲೇ ಇದೆ ನೋಡಿ, ಈ ಥರ ಇದೆ ದೇವ್ರ ಮನೆ. ಆಲ್ರೆಡಿ ಅವಳು ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ರು. ಯಾಕೆ ಅಂತಂದರೆ ನಾವು ಬರ್ತಾ ಇದ್ವಲ್ಲ, ಅಡುಗೆಗೆಲ್ಲ ರೆಡಿ ಮಾಡಬೇಕಿತ್ತು. ಬೇಗನೆ ಪೂಜೆ ಎಲ್ಲ ಮುಗಿಸಿ ಅವಳು ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ ಅಕ್ಕ. ದೇವ್ರ ಮನೆ ನೋಡಿ ಈ ಥರ ಇದೆ ನಮ್ಮದು. ಇದು ಬಂದು ಅತ್ತೆ ರೂಮು. ನಾನು ಫುಲ್ಲು ಹೋಮ್ ಟೂರ್ ಬೇಕಂತ ಹೇಳಿದ್ರೆ ಹೇಳಿ, ನಾನು ಹೋಮ್ ಟೂರ್ನ ಮಾಡ್ತೀನಿ. ನೆಕ್ಸ್ಟು ಇದು ನನ್ನ ನಮ್ಮದು ಸೋಕೇಶ್ ಇದೆ ಅಲ್ಲಿ. ಅಲ್ಲಿ ಈ ಥರ ಎಲ್ಲ ಫೋಟೋಸ್ನ ಇಟ್ಟಿದ್ದಾರೆ. ಎಲ್ಲ ಮೊಮ್ಮಕ್ಕಳದ್ದು ಫೋಟೋ ಇದ್ದಾರೆ. ಸಾನ್ವಿ, ದೀಪು, ಪ್ರಣತಿ. ಇದು ಬಂದು ಸಾನ್ವಿ ಚೈಲ್ಡ್ ಚಿಕ್ಕವಳಿದ್ದಾಗ ಇದ್ದು ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಹಾಲಲ್ಲಿ ಈ ಥರ ಫೋಟೋ ಫ್ರೇಮ್ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಅಷ್ಟರಲ್ಲಿ ನನ್ನ ವಾರ್ಗಿತಿ ಮಗಳು ಚಿಕ್ಕಮ್ಮ ಡ್ಯಾನ್ಸ್ ಮಾಡಬೇಕು, ನಾನು ರೀಲ್ಸ್ ಎಲ್ಲ ಮಾಡ್ತೀನಿ ಅಂತ ಹೇಳಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾಳೆ ನೋಡಿ. ಅಕ್ಕ ಅಷ್ಟರಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡಿದ್ದಾರೆ. ಸಾಂಬಾರು ಮಳೆ ಹುಳಿ ಕಾಳು ಸಾಂಬಾರು ಮಾಡಿದರು ಅಕ್ಕ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಮಳೆ ಹುಳಿ ಕಾಳು ಸಾಂಬಾರು ಅಂದರೆ ತುಂಬಾ ಇಷ್ಟ, ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನನಗೆ ವಾರ್ಗಿತಿ ಅಂತ ಹೇಳೋದ್ಕಿಂತ ನನ್ನ ಸ್ವಂತ ಅಕ್ಕನ ಥರನೇ ಇವರು. ನಿಜವಾಗ್ಲೂ ಅಷ್ಟು ಖುಷಿಯಾಗುತ್ತೆ ಹೋದಾಗ ನಮ್ಮ ಜೊತೆ ಮಾತಾಡೋದಾಗಲಿ. ಮಕ್ಕಳನ್ನ ಒಂದೇ ಥರ ನೋಡ್ತಾರೆ, ಅವ್ರ ಮಕ್ಕಳು ನಮ್ಮ ಮಕ್ಕಳು ಅಂತ ಯಾವತ್ತೂ ಭೇದ ಭಾವ ಮಾಡಲ್ಲ ಅಕ್ಕ. ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ಕೊತಾಳೆ ಅಕ್ಕ ಅಂತೂ. ಅಷ್ಟರಲ್ಲಿ ಮಾವ ಲೇಟಾಗುತ್ತೆ, ಇವ್ರಿಗೆ ಊಟಕ್ಕೆ ಹಾಕ್ಕೊಟ್ಬಿಡು ಅಂತ ಹೇಳಿದ್ರು. ಅಕ್ಕ ಊಟಕ್ಕೆ ಹಾಕ್ಕೊಡ್ತಾ ಇದ್ದಾಳೆ. ನನಗೂ ಊಟಕ್ಕೆ ಹಾಕ್ಕೊಟ್ರು. ನಾನು ಮಳೆ ಹುಳಿ ಕಾಳು ಸಾಂಬಾರು ಅನ್ನ ಎಲ್ಲ ಚೆನ್ನಾಗಿತ್ತು ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ಕುಂಕುಮ ಎಲ್ಲ ತಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಹೊರಟ್ವಿ ಅಂದರೆ ಬ್ಯಾಂಗ್ಳೂರಿಗೆ ಹೋಗ್ತಿರ್ಲಿಲ್ಲ ನಾವು.
ಅಮ್ಮನ ಮನೆಗೆ ಹೋಗಬೇಕಿತ್ತು, ಅಲ್ಲಿ ಅಮ್ಮನ ಡ್ರಾಪ್ ಮಾಡಿ ಬರಬೇಕಿತ್ತಲ್ಲ, ಅದಕ್ಕೆ ಅಮ್ಮನ ಮನೆಗೆ ಹೋಗಬೇಕಿತ್ತು. ನೋಡಿ ಎಲ್ಲರೂ ಬಾಯ್ ಮಾಡ್ತಾ ಇದ್ದಾರೆ ನಮಗೆ, ಇಲ್ಲಿ ಅಕ್ಕ ಮಾವ ಎಲ್ಲ ಬಾಯ್ ಮಾಡ್ತಾ ಇದ್ದಾರೆ, ಕಳಿಸ್ತಾ ಇದ್ದಾರೆ. ಅಷ್ಟರಲ್ಲಿ ದೀಪು ಇದ್ದಳು, ಚಿಕ್ಕಮ್ಮ ನನಗೆ ಐಸ್ ಕ್ರೀಮ್ ಬೇಕಂತ ಹೇಳಿದ್ಲು. ಐಸ್ ಕ್ರೀಮ್ ತೆಗೆದುಕೊಡ್ತೀನಿ ಬಾ ಅಂತ ಹೇಳಿ ಕರ್ಕೊಂಡೆ ಅವಳನ್ನು. ಅಷ್ಟೆಲ್ಲ ಮುಗಿಸಿ ನಮ್ಮ ಅಮ್ಮನ ಮನೆಗೆ ಬಂದ್ವಿ. ಇದು ಅಮ್ಮನ ಊರು, ಹೊಳೆನರಸೀಪುರದ ಹತ್ರ ದಾಸನಕೊಪ್ಪಲು ಅಂತ ಇದೆ ಅಮ್ಮನೂರು, ಅಲ್ಲಿಗೆ ಬಂದ್ವಿ. ನೋಡಿ ಅಮ್ಮನ ಮನೆ ಹತ್ರ ಈ ಥರ ಇದೆ. ಹಳ್ಳಿ ಲೈಫೇ ತುಂಬ ಚೆಂದ ಅಲ್ಲ. ನೋಡಿ ಅಲ್ಲಿರೋ ವಾತಾವರಣಕ್ಕೂ ಇಲ್ಲಿರೋ ವಾತಾವರಣಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಇದು ಅಮ್ಮನ ಮನೆ. ಅಮ್ಮನ ಮನೆದು ಟೂರ್ ಮಾಡೋಕ್ಕಾಗಿಲ್ಲ, ಮಾಡ್ತೀನಿ ಒಂದ್ಸಲ. ಇದು ಅಮ್ಮನ ಮನೆ ಹತ್ರ ಎಲ್ಲ ತೋಟ ಎಲ್ಲ ತುಂಬಾ ಚೆನ್ನಾಗಿದೆ. ಅಪ್ಪ ಇರಲಿಲ್ಲ, ಅಪ್ಪ ಎಲ್ಲ ಹೊರಗಡೆ ಹೋಗಿದ್ರು. ಬರೋಷ್ಟರಲ್ಲಿ ನಾವು ಫೋನ್ ಮಾಡಿದ್ರು ಪಿಕ್ ಮಾಡಲಿಲ್ಲ ಅಪ್ಪ. ಅಮ್ಮ ಒಬ್ಬರೇ ಇರೋದ್ರಿಂದ ಅಲ್ಲಿ ಬಂದು ಅಮ್ಮನ ಡ್ರಾಪ್ ಮಾಡಿ ಹೊರಡೋಣ ಅಂತ ಹೇಳಿ ಬಂದ್ವಿ. ಎಲ್ಲ ಇರಲಿಲ್ಲ, ಏನೇನೋ ತೊಗೋಬೇಕಿತ್ತು, ತೊಗೊಂಡು ಬಂದ್ವಿ. ಆದರೆ ನಾನು ಒಂದು ಹೇಳ್ತೀನಿ ನೋಡಿ, ಅಮ್ಮನ ಮನೆ ನಮಗೆ ಹೆಣ್ಮಕ್ಳಿಗೆ ಹೇಗೆ ಆಗೋಗ್ಬಿಡುತ್ತೆ ಅಂತ, ನಾವು ಹುಟ್ಟು ಬೆಳೆದ ಮನೆಯೇ ನಮಗೆ ಒಂದೊಂದು ಸಲ ಯಾರ್ದೋ ಮನೆಗೆ ಬಂದು ಫೀಲ್ ಆಗಿಬಿಡುತ್ತೆ. ಯಾಕೆ ಅಂತ ಅಂದರೆ ಬಂದವರು ನಮ್ಮ ಥರ ಇರಲ್ಲ ಅಲ್ವಾ. ನಾವು ಇನ್ನೊಬ್ರ ಮನೆಗೆ ಹೋದರೆ ಅವರನ್ನ ನಮ್ಮಮ್ಮ, ನಮ್ಮ ಅತ್ತೆ ಮಾವ ಅಂತ ಅಂದ್ಕೊತೀವಿ. ಬಟ್ ಅವ್ರಿಗೆ ಆ ಫೀಲಿಂಗ್ ಬರೋದೇ ಇಲ್ಲ. ಬಂದ ತಕ್ಷಣ ಅವ್ರ ಸ್ವಂತ ಅದು ಅವ್ರ ಮನೆ, ಇವ್ರು ಯಾರೋ ಬಂದುಬಿಟ್ರು, ಇವ್ರನ್ನ ನಾವು ನೋಡ್ಕೊಬೇಕಾ? ಒಬ್ಬ ಮನೆಗೆ ಒಬ್ಬಳು ಹೆಣ್ಮಗಳಿರಬೇಕು, ಇದ್ದವ್ರನ್ನೂ ಅವರು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ಹೆತ್ತವ್ರಿಗೂ ತುಂಬಾ ನೋವಾಗುತ್ತೆ ಅಲ್ವಾ. ಬಟ್ ನಿಜವಾಗ್ಲೂ ಆ ಆ ಥರ ಮನಸ್ಥಿತಿನ ದೂರ ಮಾಡ್ಕೋಬೇಕು ಅವರು. ನಾವು ಬಂದಿದ್ದೀವಿ, ನಾವೆಂಗೆ ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ತೀವಿ, ನಾವೆಂಗೆ ಆ ಮನೇಲಿ ಇರ್ತೀವಿ, ನಮಗೆ ನಮ್ಮಪ್ಪ ಅಮ್ಮ ಹೆಂಗೆ, ಹಾಗೇನೆ ನನ್ನ ಗಂಡ ಅಮ್ಮ ಅಪ್ಪನೂ ನನ್ನ ಅಪ್ಪ ಅಮ್ಮ ಆಗಬೇಕು ಅನ್ನೋದನ್ನು ಅವರು ತಿಳ್ಕೊಬೇಕು. ಇವತ್ತಿನ ಕಾಲದಲ್ಲಿ ಅದೆಲ್ಲ ನಿಜವಾಗ್ಲೂ ಅವತ್ತು ಹೇಗಿತ್ತು ಹಿಂದೆ ಅಂದರೆ, ಅತ್ತೆ ಮಾವ ಅಂದರೆ ಬೆಲೆ ಕೊಡ್ತಾಯಿದ್ರು, ಅವ್ರು ಬರ್ತಾ ಇದ್ದಾರೆ ಅಂದರೆ ಒಂದು ರೆಸ್ಪೆಕ್ಟ್ ಇತ್ತು. ಇವಾಗ ಅದು ಇಲ್ಲವೇ ಇಲ್ಲ. ಕೆ ಏನು ಬೇಕು ಹಾಗೆ ಮಾತಾಡ್ತಾರೆ. ಆದರೆ ನಾನು ನಿಜವಾಗ್ಲೂ ನಿಮ್ಮ ಹತ್ರ ರಿಕ್ವೆಸ್ಟ್ ಏನು ಮಾಡ್ಕೊತಾ ಇದ್ದೀನಿ ಅಂದರೆ, ಅಪ್ಪ ಅಮ್ಮ ಅವ್ರು ಗಟ್ಟಿಯಾಗಿರೋವರೆಗೂ ತಮ್ಮ ಆಸ್ತಿನ, ತಮ್ಮಲ್ಲಿ ತಮಗಿರೋ ಆಸ್ತಿನ ಯಾವತ್ತೂ ನಿಮ್ಮ ಮಕ್ಕಳಿಗೆ ಬರ್ಕೊಡ್ಬೇಡಿ. ಬರ್ಕೊಟ್ಟು ನೀವು ಅನಾಥಾಶ್ರಮಕ್ಕೋ ಎಲ್ಲೋ ಹೋಗಿರೋದನ್ನು ನೀವೇ ತಪ್ಪಿಸ್ಕೊಳ್ಳಿ. ಯಾಕೆಂದರೆ ಮುಂದೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೀವು ಚೆನ್ನಾಗಿರೋವರೆಗೆ ಅಷ್ಟೇ ನಿಮ್ಮನ್ನು ಅವ್ರು ನೋಡ್ಕೊಳ್ಳೋದು. ಇವಾಗೆಲ್ಲ ಹೇಗಾಗೋಗಿದೆ ಅಂದರೆ, ಮದುವೆ ಆದ ತಕ್ಷಣ ಕೇಳ್ತಾರೆ, ಅತ್ತೆ ಮಾವ ಬೇಡ ನಮಗೆ, ನೀವೇ ಸಪ್ರೇಟಾಗಿರಬೇಕು, ಅತ್ತೆ ಮಾವನ ಅನಾಥಾಶ್ರಮಕ್ಕೆ ಕಳಿಸೋದು, ಎಲ್ಲೋ ಇರಿಸೋದು, ಪಾಪ ಅವರು ಬೇರೆ ಇರಿಸೋದು ಅವರಿಗೆ ಅಷ್ಟು. ನಾನು ಹೇಳೋದು ಅತ್ತೆ ಸೊಸೆದೇ ಸರಿ, ಅತ್ತೆ ತಪ್ಪು ಅಂತ ನಾನು ಯಾವತ್ತೂ ಹೇಳ್ತಾ ಇಲ್ಲ. ಅತ್ತೆ ಮಾವ ಅವ್ರನ್ನೂ ನಿಮ್ಮಪ್ಪ ಅಮ್ಮನ ಥರ ನೋಡ್ಕೊಳ್ಳಿ, ಅವ್ರ ಹೆಣ್ಮಗಳನ್ನ ನಿಮ್ಮ ಸ್ವಂತ ಅಕ್ಕ ತಂಗಿರ ಥರ ನೋಡ್ಕೊಳ್ಳಿ, ಬೆಲೆ ಕೊಡಿ, ಅವ್ರಿಗೂ ರೆಸ್ಪೆಕ್ಟ್ ಕೊಡಿ ಪ್ಲೀಸ್. ಇದನ್ನು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಸಾರಿ, ನಂಗೆ ಸ್ವಲ್ಪ ಫೀಲ್ ಆಯಿತು, ಅದಕ್ಕೆ ಆ ಥರ ಮಾತಾಡಿದೆ. ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಹಾಗೆ ಬರಬೇಕಾದ್ರೆ ನಾವು ನೆಲಮಂಗ್ಲದ ಹತ್ರ ಸ್ಟಾಪ್ ಮಾಡಿದ್ವಿ, ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ. ಅಲ್ಲಿ ನೋಡಿದ್ವಿ, ಈ ಥರ ಒಂದು ಶಾಪ್ ಇತ್ತು. ನೆಕ್ಸ್ಟ್ ಅಲ್ಲೇ ಮಂಗ್ಳೂರು ಸೈಡ್ ಏನೇನು ಸಿಗುತ್ತೆ ಆ ಥರ ಶಾಪನ್ನು ಪಕ್ಕದಲ್ಲೇ ಇತ್ತು. ಎರಡು ಒಂದೇ ಒಬ್ರದೇನೆ, ತುಂಬಾ ಚೆನ್ನಾಗಿದೆ. ಅಲ್ಲೊಂದು ಸಲ ಏನಾದರೂ ಹೋದರೆ ನೋಡಿ, ತುಂಬ ಚೆನ್ನಾಗಿದೆ. ನಿಮ್ಗೆ ಏನು ಬೇಕೋ ಅದನ್ನು ತಗೊಳ್ಳಿ. ಇದೆಲ್ಲ ಅಡುಗೆ ಮನೆಗೆ ತುಂಬ ಚೆನ್ನಾಗಿರುತ್ತೆ. ಆ ಉಪ್ಪಿನಕಾಯಿ ಎಲ್ಲ ಇಟ್ಕೊಳ್ಳೋದಕ್ಕೆ ಈ ಥರ ಎಲ್ಲ ತುಂಬಾ ಚೆನ್ನಾಗಿದೆ. ನಾವೂ ಸ್ವಲ್ಪ ಶಾಪ್ ಮಾಡ್ಕೊಂಡು ಬಂದ್ವಿ ಅಲ್ಲಿ. ಹಾಗೆಯೇ ಪಕ್ಕದಲ್ಲಿ ಮಕ್ಳಿಗೆ ಏನಾದರೂ ತಿನ್ನೋದಕ್ಕೆ ಅಂತ ಹೇಳಿ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದ್ವಿ.
ನೆಕ್ಸ್ಟು ನಾವು ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗೋಗಿತ್ತು, ನೈನ್ ಓ ಕ್ಲಾಕ್ ಆಗಿತ್ತು. ಮಕ್ಕಳು ವೆಯ್ಟ್ ಮಾಡ್ತಾ ಇದ್ರಲ್ವ, ಬೇಗನೆ ಬಂದ್ವಿ. ನೋಡಿ ಕಾಫಿ ಕುಡಿಯೋಕ್ಕೆ ಮಗ್ಗು ತುಂಬ ಚೆನ್ನಾಗಿದೆ. ಇಲ್ಲಿ ಇಲ್ಲಿ ಸಿಕ್ಕಿದ್ರಲ್ಲ ಇವರು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಆಂಟಿ ಅವರೆಲ್ಲ ಹೇಳ್ತಾಯಿದ್ರು ವೀಡಿಯೋ ಮಾಡ್ತಾಯಿದ್ದೀರಾ ಮಾಡಿ, ಕೆಲವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಇಲ್ಲಿ ಮಾಡಿ ಅಂತ ಹೇಳಿದ್ರು. ಅವರು ತುಂಬಾ ಚೆನ್ನಾಗಿ ಮಾತಾಡಿಕೊಂಡು ಬಂದ್ವಿ. ಬರೋಷ್ಟರಲ್ಲೇ ಹೇಳಿದ್ನಲ್ಲ, ಬರೋಷ್ಟರಲ್ಲಿ ಟೈಮ್ ಆಗಿತ್ತು ಅಂತ. ಮನೆಗೆ ಬರೋಷ್ಟರಲ್ಲಿ ಸ್ಟ್ರೈನ್ ಆಗೋಗಿತ್ತು. ಯಾಕೆಂದರೆ ಎಷ್ಟು ಹಾಸನು, ಮೈಸೂರು, ಅಲ್ಲಿಂದ ಮತ್ತೆ ಬ್ಯಾಂಗ್ಳೂರಿಗೆ ಬರೋದು ಅಂದರೆ ಒನ್ ಡೇನೇ ಎಲ್ಲ ಹೋಗಿ ಬರೋದಂದರೆ ತುಂಬಾ ಕಷ್ಟ ಆಗುತ್ತಲ್ಲ. ಬಟ್ ಏನು ಮಾಡೋದು, ಮಕ್ಕಳಿರೋದ್ರಿಂದ ಬರಲೇಬೇಕಾಗಿತ್ತು ವಾಪಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಹಾಗೇ ಸಪೋರ್ಟ್ ಮಾಡಿ. Thank you for watching.